ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಪರಮದಯಮಯನೂ ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. Srushti Kartanu Obbane ಎನ್ನುವಂತಹ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಷಯ ನೆರೆಹೊರೆಯವರ ಹಕ್ಕುಗಳು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಅಲ್ಲಾಹನಾಣೆ ಅವನಲ್ಲಿ ಧರ್ಮ ವಿಶ್ವಾಸವಿಲ್ಲ, ಅಲ್ಲಾಹನಾಣೆ ಅವನಲ್ಲಿ ಧರ್ಮ ವಿಶ್ವಾಸವಿಲ್ಲ, ಅಲ್ಲಾಹನಾಣೆ ಅವನಲ್ಲಿ ಧರ್ಮ ವಿಶ್ವಾಸವಿಲ್ಲ. ಜನರು ಗಾಬರಿಗೊಂಡು ಅಲ್ಲಾಹನ ಸಂದೇಶವಾಹಕರೇ ಯಾರಲ್ಲಿ ಎಂದು ವಿಚಾರಿಸಿದರು. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಯಾವ ವ್ಯಕ್ತಿಯ ಕಿರುಕುಳಗಳಿಂದ ಅವನ ನೆರೆಹೊರೆಯವರು ಸುರಕ್ಷಿತರಿಲ್ಲವೋ ಅವನಲ್ಲಿ ಧರ್ಮ ವಿಶ್ವಾಸವಿಲ್ಲ. ವೀಕ್ಷಕರೇ, ಈ ಒಂದು ಹದೀಸ್ ಮೂಲಕ ನಮಗೆ ತಿಳಿದು ಬರುವುದೇನೆಂದರೆ, ನಾವೆಲ್ಲರೂ ನೆರೆಹೊರೆಯವರ ಹಕ್ಕುಗಳನ್ನು ತಿಳಿದುಕೊಂಡು ಅವುಗಳನ್ನು ಪೂರ್ಣಗೊಳಿಸಬೇಕು. ಅಲ್ಲಾಹನು ನಮಗೆಲ್ಲರನ್ನೂ ಸತ್ಯ ಮಾರ್ಗವನ್ನು ತೋರಿಸಲಿ ಹಾಗೂ ನೆರೆಹೊರೆಯವರ ಹಕ್ಕುಗಳನ್ನು ಪೂರ್ಣಗೊಳಿಸುವ ಸಮ್ಮತಿ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾતુಹು.